Lok Sabha ಚುನಾವಣೆಗೆ ಇವತ್ತು ಎರಡನೇ ಬಿಜೆಪಿಯಿಂದ ಎರಡನೇ ಪಟ್ಟಿ ರಿಲೀಸ್ ಆಗಿದೆ. ಆದರೆ ಎರಡನೇ ಪಟ್ಟಿಯಲ್ಲಿ ಇದೀಗ ಹಾಲಿ ಸಂಸದ ಕೊಪ್ಪಳದ ಹಾಲಿ ಸಂಸದಂತ Karadi Sanganna ಸಂಗಣ್ಣವರಿಗೆ ಟಿಕೆಟ್ ಮಿಸ್ ಆಗಿರುತ್ತೆ. ಸ್ವತಃ ನಮ್ಮ ಜೊತೆ Karadi Sanganna ಇರ್ತಾರೆ, ಮಾತಾಡೋಣ. ಸರ್, ಭಾಳಷ್ಟು ಬೆಳಗ್ಗೆ ಇವತ್ತು ಮಾತಾಡಿದ್ವಿ, ಟಿಕೆಟ್ ಸಿಗುತ್ತೆ ಅಂದ್ಕೊಂಡಿದ್ರಿ, ಭಾಳ ನಿರೀಕ್ಷೆ ಇಟ್ಕೊಂಡಿದ್ರಿ, ಭಾಳ ಕಾರ್ಯಕರ್ತರು ಕೂಡ ನಿರೀಕ್ಷೆ ಇಟ್ಕೊಂಡಿದ್ರು.
ಹಾಂ,
ಎಲ್ಲೋ ಒಂದು ಕಡೆ ಕೊನೆಗಳಲ್ಲಿ ಯಾಕೆ ಮಿಸ್ ಆಯಿತು ಅಂತ?
ಅದು ಗೊತ್ತಿಲ್ಲ ನನಗೆ. ವರಿಷ್ಠರು ಏನು ತೀರ್ಮಾನ ಮಾಡಿದಾರೋ ಅವ್ರಿಗೆ ಗೊತ್ತು. ಬಟ್ ಆ ವರಿಷ್ಠರ ತೀರ್ಮಾನಕ್ಕೆ ಬದ್ಧರದೀವಿ ಅಂತ ಆಗಲೇ ಹೇಳಿದ್ದೆ ನಾನು, ಮತ್ತು ಈಗೂ ಕೂಡ ಹೇಳ್ತೀನಿ.
ಅಲ್ಲ, ಬೆಳಗ್ಗೆವರೆಗೂ ನೀವು ನಾವು ಮಾತಾಡಿದಾಗ ಬೆಳಗ್ಗೆವರೆಗೂ ಬೊಮ್ಮಾಯಿಯವರು, ಯಡಿಯೂರಪ್ಪನವರು ಇನ್ನು
ಅವ್ರು ಎಲ್ಲ ನಾಯಕರು ಹೇಳಿದ್ದಾರೆ ನನಗೆ, ಏ ನಿನ್ನ ಬಗ್ಗೆ ವರದಿ ಚೆನ್ನಾಗಿದೆ, ನಾವು ಹೇಳಿದ್ದೀವಿ ನಿನಗೆ ಟಿಕೆಟ್ ಆಗುತ್ತೆ ಅಂತಲೂ ಹೇಳಿದ್ದಾರೆ. ಆದಾಗ್ಯೂ ಕೂಡ ಬದಲಾವಣೆ ಆಗಿದೆ ಅಂದರೆ ಅದಕ್ಕೆ ನಾವೇನು ಪಾರ್ಟಿ ತೀರ್ಮಾನಕ್ಕೆ ಬದ್ಧರು ಇರ್ಬೇಕಲ್ಲ. ವರಿಷ್ಠರು ಏನು ಮಾಡಿದಾರೆ ಅವ್ರ ಲೆಕ್ಕಾಚಾರ ಹಾಕಿ ಮಾಡಿರ್ತಾರೆ.
ಅಲ್ಲ ಸರ್, ತಾವು ಕೆಲಸ ಮಾಡಿದಿರಿ, ಆಮೇಲೆ ಈಗ ವಯಸ್ಸಿದ್ದವ್ರಿಗೂ ಕೂಡ ಟಿಕೆಟ್ ಕೊಡ್ತಾರೆ, ಆದರೆ ನಿಮಗೆ ನೀವು ಎಷ್ಟು ಒಳ್ಳೆ ಕೆಲಸ ಮಾಡಿದಿರಿ, ಯಾಕೆ ಈ ರೀತಿ ಆಯಿತು ಅಂತ?
ಈಗ ಗೊತ್ತಿಲ್ಲ ರೀ, ನಾನು ಹೆಂಗೆ ಹೇಳ್ಬೇಕಾಯ್ತು. ನಾನೇನು ಏನು ಏನಾರ ಅಂತ ಆಂತರಿಕ ಏನಾರ ಇದು ಐತಾ, ನನಗೆ ತಿಳ್ಕೊಳತಕ್ಕಂಥ ಶಕ್ತಿ ಇದೆ, ದೈವ ದೇವಮಾನವ ನಾನು.
ಅಲ್ಲ, ಅದ್ರ ಜೊತೆಗೆ ಇವತ್ತು ಕಾರ್ಯಕರ್ತರು ಏನಾದರೂ ಭಾಳಷ್ಟು ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ, ತಾವು ಕಣ್ಣೀರು ಕೂಡ ಆಗ್ತಾ ಕಣ್ಣೀರು ಕಣ್ಣೀರು ಆಗ್ತಿದ್ದಾರೆ ಸರ್.
ಅಲ್ಲ ಸಹಜ ಅವ್ರಿಗೆ. ಈಗ ನೋಡ್ರಿ, ನಲ್ವತ್ತು ವರ್ಷ ನಮ್ಮ ಜೊತೆಗೆ ಅದಾರ, ಹಿರಿಯರು ಇರ್ಬೋದು, ಸಣ್ಣ ಹುಡುಗರು, ಕಾರ್ಯಕರ್ತರು, ಯುವಕರು ಎಲ್ಲರ ಜೊತೆಗೆ ಅದಾರ. ಅವ್ರಿಗೊಂದು ನಿರಾಸೆ ಆಗಿದೆ, ಏನಪ್ಪ ನಮ್ಮವರಿಗೆ ಟಿಕೆಟ್ ಆಗಲಿಲ್ಲ ಅಂತ. ಅದು ಸಹಜ ಬಾ ಅವ್ರ ಭಾವನೆ ಅದು. ಅವ್ರಿಗೆ ನಾನೆಲ್ಲ ತಿಳಿ ಹೇಳ್ತೇನೆ, ಅವೆಲ್ಲ ಇರೋದು ಪೊಲಿಟಿಕ್ಸ್ನಲ್ಲಿ ಬದಲಾವಣೆ ಆಗ್ತಿರ್ತವೆ. ನಿಮ್ಮ ಮುಂದೆ ಭವಿ ಭವಿಷ್ಯ ಇದೆ ಎಲ್ಲ ಹುಡುಗರದು, ತರುಣರದು, ಎಲ್ಲ ಹೊಂದ್ಕೋಬೇಕಾಗತ್ತೆ.
ಅಲ್ಲ ಸರ್, ಈಗ ಟಿಕೆಟ್ ಈ ರೀತಿ ತಪ್ಪಿದಾಗ ಯಾರಾದರೂ ವರಿಷ್ಠರು ನಿಮ್ಗೆ ಏನಾದ್ರು ಕರೆ ಮಾಡಿ ಏನಾದರೂ ಮಾತಾಡೋದು ಕೆಲಸ?
ಇಲ್ಲ, ನನಗೆ ಯಾರೂ ಕರೆ ಮಾಡಿಲ್ಲ, ಹ್ಞೂ ಯಾರೂ ಕರೆ ಮಾಡಿಲ್ಲ, ನಿನಗೆ ಟಿಕೆಟ್ ಮಿಸ್ ಆಗುತ್ತಂತನೂ ಹೇಳಿಲ್ಲ. ಹ್ಞೂ
ಅಲ್ಲ, ಒಂದು ಕಡೆ ಈಗ ಕಾರ್ ನಿಮ್ಮ ಕಾರ್ಯಕರ್ತರು ಅಭಿಮಾನಿಗಳು ಇಲ್ಲ, ಒಂದು ಕಡೆ ದುಡ್ಡು ಸೇಲ್ ಆಗ್ಬಿಟ್ಟಿದ್ದಾರೆ ಅವರೆಲ್ಲ.
ನನಗೆ ಗೊತ್ತಿಲ್ಲ, ದುಡ್ಡು ಸೇಲ್ ಆಯ್ತು ನಾನು ಹೇಳಕ್ತಾ ಇರಲ್ಲ.
ಅಲ್ಲ, ನೀವು ಭಾಳ ಸಾಲ ಮಾಡ್ಕೊಂಡು ಇದು ಮಾಡಿದಾರೆ ಸರ್, ಸಾಲ ಇದೆ.
ಹ್ಞೂ ಅಲ್ಲ, ಅದು ಬೇರೆ ನನ್ನ ಪರ್ಸ್ನಲ್. ಈಗ ನಾನು ನನಗೆ ಬೇಕಾಗಿತ್ತು ರಾಜಕಾರಣಕ್ಕೋಸ್ಕರ ಸಾಲ ಮಾಡೀನಿ, ಅದು ನಾನು ಯಾರ ಮೇಲೆ ಇರೋಕ್ಕಾಗುತ್ತೆ
ಅಲ್ಲ, ದುಡ್ಡಿದ್ದರಿಗೆ ಟಿಕೆಟ್ ಕೊಡ್ತಾರೆ, ಬ ಸಾಲ ಮಾಡಿದವ್ರಿಗೆ ಈ ರೀತಿ ಆಗಿದ್ದಾರೆ, ಏನು ಪರಿಸ್ಥಿತಿ ಬಿ ಜೆ ಪಿಲಿ ಅಂತ?
ನೋಡಿ. ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡಂಗಿಲ್ಲ. ಅವ್ರೇನು ದುಡ್ಡು ಇದು ಐತಂತ ಕೊಟ್ಟರು ಅಥವಾ ಏನೈತಂತ ಕೊಟ್ಟರು ಅದು ವರಿಷ್ಠರಿಗೆ ಗೊತ್ತು.
ಸರ್, ಈಗ ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಬಯಸ್ತೀರಿ? ಯಾಕಂದ್ರೆ ಅವರು ನಾವೆಲ್ಲ ರಾಜೀನಾಮೆ ಕೊಡ್ತೀವಿ ಅಂತ.
ಅಭಿಮಾನಿಗಳಿಗೆ ಏನು ಹೇಳ್ತಿದ್ದೀನಿ ಅಂದರೆ, ಇವೆಲ್ಲ ಆಗ್ತಕ್ಕಂಥದ್ದು ಸಹಜ ಪೊಲಿಟಿಕ್ಸ್ನಲ್ಲಿ, ಡೆಮೋಕ್ರಸಿ ಸಿಸ್ಟಮ್ನಲ್ಲಿ. ಅದನ್ನೆಲ್ಲ ಕೂಡ ಎದುರಿಸ್ಬೇಕು. ಮೋದಿಯವರ ನಾಯಕತ್ವದ ಮೇಲೆ ನಾವೆಲ್ಲರೂ ನಂಬಿಕೆ ಇಟ್ಕೊಂಡಂಥವ್ರು. ಈ ರಾಷ್ಟ್ರ ಮುಂದುವರಿಬೇಕಾದ್ರೆ ಜಗತ್ತಿನಲ್ಲೇ ಇವತ್ತು ಜಗತ್ತಿನ ನಾಯಕ ಅಂತ ಕರೀತಾರೆ ನಮ್ಮ ಮೋದಿಯವರಿಗೆ. ಅಂಥವ್ರ ಕೈ ಬಲಪಡಿಸ್ಬೇಕಾದ್ರೆ ಯಾರು ಅಭ್ಯರ್ಥಿ ಆದ್ರೆ ಅವರಿಗೆ ಆಶೀರ್ವಾದ ಮಾಡ್ರಿ ಅಂತ ಕೇಳ್ಕೊಳ್ತೀನಿ.
ಇವಿಷ್ಟು ಏನಂದರೆ ಹಾಲಿ ಸಂಸದ Karadi Sanganna ಮತ್ತು ಏನೇ ಆಗಲಿ ಕಾರ್ಯಕ ಅಭಿಮಾನಿಗಳಿಗೆ ಬೇಸರ ಆಗಿರ್ಬೋದು, ಆದರೆ ನಾನು ಎಲ್ಲ ಒಳ್ಳೆ ಕೆಲಸ ಮಾಡಿದ್ದೀನಿ, ಯಾಕೆ ಟಿಕೆಟ್ ಯಾಕೆ ಮಿಸ್ ಆಗುತ್ತೆ ನನಗೆ ಗೊತ್ತಿಲ್ಲ. ಆದರೆ ಇಲ್ಲಿ ಏನಂತಂದರೆ ನನಗೆ ಯಾಕೆ ಟಿಕೆಟ್ ಮಿಸ್ ಆಗಿದೆ ಗೊತ್ತಿಲ್ಲ, ಆದರೂ ಕೂಡ ನನ್ನ ಪಕ್ಷದ ಇನ್ನು ವರಿಷ್ಠ ನಿರ್ಧಾರ ಮಾಡಿ ಅದಕ್ಕೆ ನಾನು ಕೂಡ ಕ ಏನೋ ಒಪ್ತೀನಿ, ಅದೇ ರೀತಿಯಾಗಿ ಕೆಲಸ ಮಾಡ್ತೀನಿ ಅಂತ ಹೇಳ್ತದೆ. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ನಾಗರಾಜ, ಟಿ ಫೈವ್ ಕೊಪ್ಪಳ.